ಅತ್ತೆ, ರೂಪಕ್ಕೆ ನಿನ್ನೂ ಏನಕ್ಕತ್ತೆ ಸ್ಕೂಲ್ಗೆ ಹೋಗೋದು? ಕೇಳಲ್ಲಲ್ಲಮ್ಮ, ಕೇಳಲ್ಲಲ್ಲ. ಅದೇನೋ 5 ತಿಂಗಳೇನೋ ರಜೆ ಕೊಡ್ತಾರಂತೆ, ಮಗು ಆದಮೇಲೆ ಅವಾಗ ಇರ್ತೀನತ್ತೆ ಅಂತಾಳೆ. ಅಲ್ಲ ಸಂಧ್ಯಾ, ನೀನು ಒಂದು ದಿವಸನೂ ನಮ್ಮೂರಿದು, ನಮ್ಮ ಅಪ್ಪನು ನಮ್ಮ ಅಮ್ಮನು ಇವರು ಅಂತ ಹೇಳೇ ಇಲ್ಲಲ್ಲ. ಯಾವ ಊರು ನಿಮ್ಮದು? ಹೋಗ್ಲಿ, ನಿಮ್ಮ ಅಪ್ಪ ಅಮ್ಮನ ಅವರೂ ಇಲ್ಲ? ಯಾಕೆ ಸಂಧ್ಯಾ, ನಿಮ್ಮ ಅಪ್ಪ ಅಮ್ಮನಿಲ್ಲ? ಅವರೇ ಅತ್ತೆ, ನಮ್ಮಪ್ಪ ನಮ್ಮಮ್ಮನು. ನಿಮ್ಮಪ್ಪ ನಿಮ್ಮಮ್ಮನ ಅವರು ಹಂಗಾದ್ರೆ? ಹ್ಞೂ ಅತ್ತೆ, ಅವರೇ. ಸಿಂಚನಕ್ಕನವರಲ್ಲ, ಅವ್ರ ಯಜಮಾನ್ರವರಲ್ಲ, ವಿಶ್ವಣ್ಣ ಅವರು ನಮ್ಮ ಮನೆ ಪಕ್ಕದವರು. ಓ, ಆ ಹುಡುಗನು ನಿಮ್ಮದು ಒಂದೇ ಊರಾ? ಹ್ಞೂ ಅತ್ತೆ, ಒಂದೇ ಊರು. ಅದಕ್ಕೆ ಸಿಂಚು ನಿನ್ನ ಕರ್ಕೊಂಬಂದಿದ್ದು. ಯಾಕೆ, ಏನಾಯ್ತು? ಅಪ್ಪ ಅಮ್ಮ ನಿಂತ್ಕೊಂಡು ನೀನು ಯಾಕೆ ಹಿಂಗೆ ಇರೋದು? ಇಷ್ಟು ದಿನ ಆಯಿತು, ಒಂದು ದಿವಸನೂ ಬಂದಿಲ್ಲ ಅವರು. ಅತ್ತೆ, ಅದೊಂದು ದೊಡ್ಡ ಕತೆ ಅತ್ತೆ. ಯಾಕಮ್ಮ, ಏನಾಯ್ತು? ಅತ್ತೆ, ನಮ್ಮ ತಾತನವನೇ. ನಮ್ಮ ತಾತನಿಗೆ ಮೂರು ಜನ ಗಂಡ್ಮಕ್ಳು, ಒಂದೇ ಒಂದು ಹೆಣ್ಮಗು. ಹಾಂ, ಆ ಹೆಣ್ಮಗು ಮಗನಿಗೆ ಇನ್ನೂ ಚಿಕ್ಕ ವಯಸ್ಸೆ, ಒಂದು 25 26 ಆಗಿರ್ಬೋದು. ಅವ್ರಿಗೆ ಪ್ಯಾರಾಲಿಸಿಸ್ ಆಗ್ಬಿಟ್ಟದೆ. ಒಂದು ಕೈಗೆ ಒಂದು ಕಾಲು ಸ್ವಾಧೀನ ಇಲ್ಲ. ಹಾಂ, ಆ ಹುಡುಗನ್ಕ, ನಮ್ಮ ಅತ್ತೆ ಮಗನ್ಕ ನನ್ನನ್ನು ಕೊಟ್ಟು ಮದುವೆ ಮಾಡಬೇಕು ಅಂತ ನಮ್ಮ ತಾತನು ನಮ್ಮ ಚಿಕ್ಕಪ್ಪನವರು. ನಮ್ಮ ಅಮ್ಮನ ಕೈ ನಮ್ಮ ಅಪ್ಪನ ಕೈ ಇಷ್ಟ ಇಲ್ಲ ನನ್ನನ್ನು ಆ ಹುಡುಗನ ಕೊಡೋಕ್ಕೆ. ಹಾಂ, ಆಮೇಲೆ ಅವತ್ತೊಂದು ದಿವಸ ವಿಶ್ವನ್ ಬಂದಿದ್ದಾಗ ನಮ್ಮ ಚಿಕ್ಕಪ್ಪನವರು ನನ್ನನ್ನು ಹಿಡ್ಕೊಂಡು ಹೊಡಿತಾ ಇದ್ರು. ಅಯ್ಯೋ, ಏನಮ್ಮ ಹಿಂಗೆ ಹೇಳ್ತೀಯಾ? ಹ್ಞೂ ಅತ್ತೆ, ಹ್ಞೂ, ಬೇರೆಯವರೆಲ್ಲ ಮದುವೆ ಆಗಲ್ಲ, ನಮ್ಮ ಅಕ್ಕನ ಮನ್ಸಿಗೆ ನೆಮ್ಮದಿನೇ ಇಲ್ಲ. ನೀನು ಮದುವೆ ಆಗು, ನೀನು ಮದುವೆ ಆಗು ಅಂತಾರೆ. ನನಗೆ ಆ ಹುಡುಗನ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ. ನಮ್ಮ ಅಪ್ಪನು ನಮ್ಮ ಅಮ್ಮನಿಗೂ ಅವನು ಕೊಟ್ಟು ಮದುವೆ ಮಾಡೋಕ್ಕೆ ಇಷ್ಟ ಇಲ್ಲ. ಆಮೇಲೆ ಅವತ್ತು ಹೊಡೆದ್ರಲ್ಲ, ಅವತ್ತು ರಾತ್ರಿನೇ ಸಿಂಚನ ಅಕ್ಕನು ವಿಶ್ವಣ್ಣು ಅವ್ರ ಮನೆಗೆ ನಮ್ಮ ಅಮ್ಮನು ನಮ್ಮ ಅಪ್ಪನ ಕರ್ಕೊಂಬಂದರು. ಕರ್ಕೊಂಬಂದು ನಮ್ಮ ಪರಿಸ್ಥಿತಿ ಎಲ್ಲ ಹೇಳಿದ್ರು. ಆವಾಗ ವಿಶ್ವಣ್ಣನು ಸಿಂಚನ ಅಕ್ಕ ನನ್ನನ್ನು ಇಲ್ಲಿ ಕರ್ಕೊಂಬಂದಿದ್ದು. ನಮ್ಮ ಚಿಕ್ಕಪ್ಪನವ್ರು ನನ್ನನ್ನು ಹುಡುಕ್ತಾನೆ ಅವರಂತೆ. ಓ, ಹಿಂಗೆ ಕತೆ. ಹಾಂ, ಸರಿ ಬಿಡು. ನನ್ನ ತಮ್ಮನಿಗೆ ಹಿಂಗೆ ಡೈವರ್ಸ್ ಆಗೈತೆ, ನೀನು ಅವನನ್ನು ಮದುವೆ ಆದರೆ ಖುಷಿಯಾಗಿರ್ತೀಯ ಅಂತಂದ್ರು. ಸರಿ ಅಕ್ಕ ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ಒಪ್ಕೊಂಡಿದ್ದು. ಅವನು ನಮ್ಮ ಅಪ್ಪನ ಯಾವಾಗಾದ್ರೂ ಫೋನ್ ಮಾಡ್ತಾರೆ. ನನ್ನ ಹತ್ರ ಹೇಳೇ ಇಲ್ಲ ನೀನು. ಮಾಡ್ತಾರೆ ಅತ್ತೆ ಫೋನು, ನೀವೇನಾದರೂ ಅನ್ಕೊಂತೀರೇನೋ ಅಂತ. ಹ್ಞೂ, ನಾನೇ ನಿಮ್ಗೆ ಕೇಳಿಲ್ಲ. ಅವತ್ತೊಂದು ದಿವಸ ನಂದಿ ಬೆಟ್ಟಕ್ಕೆ ಬರ್ತೀರಿ ಬಾ ನೀನು ಅಂತ ಹೇಳಿದ್ರು. ತಿರ್ಗಿ ಯಾಕೋ ಬರಲೇ ಇಲ್ಲ, ಆವತ್ತಿಂದ ಫೋನೇ ಮಾಡಿಲ್ಲ. ಫಸ್ಟ್ ಅವ್ರನ್ನ ಕರ್ಸಮ್ಮ, ಕರ್ಸು ಅವ್ರನ್ನ, ನಾನು ನೋಡಬೇಕು. ಇಲ್ಲಿಗೆ ಬಾ ಅಂತೇಳು ಮನೆಗೆ. ಹೌದಾ ಅತ್ತೆ, ಇಲ್ಲಿಗೆ ಬರ್ಲಿನಾ? ಬರಲಿ, ನೀನು ಕರ್ಸು. ನಿನ್ನ ಮಗಳ ಮನೆಗೆ ಬರ್ದಿದ್ರೆ ಇನ್ನೆಲ್ಲಿಗೆ ಹೋಗ್ಬೇಕು ಅವರು? ನೀನು ಕೂಡ ಹುಟ್ಟೋರು ಇನ್ಯಾರನ ಅವರೋ ಇಲ್ಲ? ನಮ್ಮ ಅಣ್ಣ ಒಬ್ನವನೇ ಅತ್ತೆ. ಹೌದಾ? ಅಯ್ಯೋ, ನಿಂಗೆ ಯಾರೂ ಇಲ್ಲ ಅಂತ ಅನ್ಕೊಂಬಿಟ್ಟಿದ್ನಲ್ಲಮ್ಮ ಸಂಧ್ಯಾ. ನಿನ್ನದೇ ಆದ ಕುಟುಂಬ ಅದೇ. ಹಾಂ, ಏನು ಮಾಡೋಕ್ಕಾಗಲ್ಲಮ್ಮ ಪರಿಸ್ಥಿತಿಗಳು. ಈ ಸತಿ ನಿಮ್ಮ ಅಮ್ಮನು ನಿಮ್ಮ ಅಪ್ಪನ ಫೋನ್ ಮಾಡಿದ್ರೆ ಬರಕ್ಕೆ ಹೇಳು. ಸರಿ ಅತ್ತೆ, ಆಯ್ತು. ಇದ್ಯಾಕೆ ಅಂಬುಜಿ ಹಿಂಗತ್ಕೊಂಬತ್ತಾವಳೆ? ಇದ್ಯಾಕೆ ಅಂಬುಜತ್ತೆ ಹಿಂಗತ್ಕೊಂಬತ್ತಾ ಇದೀಯಾ? ಲೇ ಸಂಡಿಗೆ. ಅಯ್ಯೋ, ಎಷ್ಟ್ ಸತಿ ಹೇಳ್ಬೇಕು ನನ್ನ ಹೆಸರು ಸಂಡಿಗೆ ಅಲ್ಲ, ಸಂಧ್ಯಾ ಸಂಧ್ಯಾ ಅಂತ. ಯಾತ್ರದೋ ಒಂದಲೆ ನೋಡಲೆ, ನನ್ನ ಗಂಡ ಎಂತ ಮೋಸ ಮಾಡೋನೆ.
ಯಾರು ಮಾವನೇ? ಹೂನೆ ಹೂನೆ ಸಂಡಿಗೆ. ಅಯ್ಯೋ, ನಾನು ಇವಾಗ ಕೆರೆನೋ ಬಾಯಿನೋ ನೋಡ್ಕೊಳ್ಳೋಣ ಅಂತ ನಿಮ್ಮ ಮನೆ ಹತ್ರಕ್ಕೆ ಬಂದಿದ್ದೀನಮ್ಮ. ನಮ್ಮ ಮನೆ ಹತ್ರ ಕೆರೆಗಳು ಬಾಯಿಗಳು ಎಲ್ಲವೇ ನೋಡು. ನಮ್ಮ ಮನೆ ಹತ್ರ ಕುಡ್ಕೊಂಬಂದಂತೆ ಕೆರೆ ಬಾಯಿನ. ಇಲ್ಲೆಲ್ಲ ಅದೇ ಸಂಧ್ಯಾ? ಹೌದಾ? ಇಲ್ಲಿಲ್ಲ ಅತ್ತೆ, ಅಂಬುಜತ್ತೆ, ಕೆರೆ ಬಾಯಿ ಇಲ್ಲಿ ಯಾವ್ದು ಇಲ್ಲ. ಅಯ್ಯೋ, ನೀನ್ ಬಾಯಕ್ ಮಣ್ಣಾಕ ನಾನು ಪೂರ್ತಿ ಹೇಳೋರ್ಕು ಕೇಳ್ಕೊಳ್ಳೆ. ನೀನು ಒಟ್ಟುದ್ದೋಗ ಅದೇನೋ ಹೇಳತ್ತೆ. ನಿಮ್ಮ ಮಾವನ ಪಕ್ತೂರು ಪದ್ಮನ ಕರ್ಕೊಂಡು ಪಿಕ್ಚರ್ಗೆ ಹೋಗೋನಂತೆ. ಹ್ಞೂ, ಪಿಕ್ಚರ್ ಟಾಕೀಸ್ ಹೋಗೋನಂತೆ. ನಿನ್ನೆ ಬೆಳಗ್ಗೆ 4:30ಗ, ಬೆಳಗಿನ ಜಾವ 4:30ಗ ನಿನ್ನೆ ಮದುವೆ ಮಾಡ್ಕೊಂಡ್ರಂತೆ. ಹ್ಞೂ, ಪಕ್ದೂರ್ ಪದ್ಮನು ನಿಮ್ಮ ಅವನು. ಅಯ್ಯಯ್ಯೋ, ಇದೇನತ್ತೆ ಹಿಂಗೆ ಹೇಳ್ತಾ ಇದೀಯಾ? ಮಾವನ್ ಕೈ ಈ ವಯಸ್ಸಿನಾಗ ಏನ್ ಬಂತು? ಏನ್ ಬಂತು ಹೋಗಮ್ಮ, ನನಗಂತೂ ತಿಳಿತಾ ಇಲ್ಲ ಸಂಡಿಗೆ. ಅವಳ ಪಿಕ್ಚರ್ ಕರ್ಕೊಂಡು ಹೋಗೋನೆ, ಮಸಾಲೆ ದೋಸೆ ತಿನ್ನಕ್ಕೆ ಕರ್ಕೊಂಡು ಹೋಗೋನೆ. ಹೊಸ್ದಾಗಿ ಮದುವೆ ಆಗಿರೋರು ಅದೆಲ್ಲೆಲ್ಕೊ ಹೋಗ್ತಾರಲ್ಲೇ. ಹ್ಞೂ, ನಮ್ಮ ರಾಮನವನಲ್ಲ, ಅಲ್ಲಿಗೆಲ್ಲ ಹೋಗ್ತಾರಲ್ಲ, ಹಂಗೆ ಕರ್ಕೊಂಡು ಹೋಗೋನ್ಲೆ. ಅಯ್ಯೋ, ಏನು ಮಾಡೋದು ಹೋಗಿ, ಮನೆಗೆ ಒಬ್ರಲ್ಲ ಅಂತ ಇಬ್ರು ಇದ್ರಿ. ನಿಮ್ಮ ಅತ್ತೆ ಅವಳೆ ತಿಂದು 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 ಆನೆ ಆನೆ ಆದಂಗೆ ಆಗ್ಬಿಟ್ಟವಳೆ ಅವಳು. ನಿಮ್ಗೆ ಇಕ್ಕೋದೆಲ್ಲ ಅವಳೇ ತಿನ್ಬಿಟ್ಟು ಏಸ್ ಗಾತ್ರ ಆಗೋಳು ನೋಡಿ. ಇನ್ನು ನಾನೇನು ಮಾಡ್ತೀಯ, ನಂಗೆ ವಯಸ್ಸಾಗ್ಬಿಟ್ಟದೆ. ಮನೆಗೆ ಎತ್ತಿ ಪಕ್ಕಿಸ್ಬಿಟ್ಟವ್ರು ನನ್ನ. ಊಟಕ್ಕೆ ಉಪ್ಪಿನಕಾಯಿ ಬೆಳೆಸ್ಕೊಂತಾರಲ್ಲ, ಹಂಗೆ ಬೆಳೆಸ್ಕೊಂತಾರಲ್ಲ ಸೆಂಡಿಗೆ ನನ್ನ. ಏನು ಮಾಡ್ಬೇಕನ್ನೋದೇ ತಿಳಿತಾ ಇಲ್ಲ ಸೆಂಡಿಗೆ. ಅಲ್ಲ, ಈ ವಯಸ್ಸಿನಾಗ ಏನಂತ ಬಂದಿರೋದು ಪಕ್ಕದೂರ್ ಪದ್ಮನ್ ಮದ್ವೆ ಆಗುವಂಥದ್ದು? ಏನು ಸಂಧ್ಯಾ, ನಿಮ್ಮ ಮಾವನ್ಕ ಆ ಕೈಯೋ ಕಾಲ ಮುರಿಬೇಕಮ್ಮ, ಇಲ್ಲ ಅಂತಂದ್ರೆ ಹೇಳದ್ ಮತ್ತೆ ಕೇಳಲ್ಲ ನೋಡತ್ತೆ ಮಾವನು. ನಾನೇನು ಅನ್ಕೊಂಡಿದ್ನಿ, ಅದಕ್ಕೆ ಇವಾಗ ನೀನು ಎತ್ತೋತಾ ಇದೀಯಾ? ಕೆರೆನೋ ಬಾಯಿನೋ ನೋಡ್ಕೊಂತೀನಮ್ಮ, ನೋಡ್ಕೊಂತೀನಿ. ಅದಕ್ಕೆ ಇವಳ್ಕ ಕುಂಬಳಕಾಯಿ ಕೈ ಹೇಳೋಣ ಅಂತ ಬನ್ನಿ. ಹ್ಞೂ, ನೀನನ್ನ ಭದ್ರವಾಗಿ ನೋಡ್ಕೊ ಕುಂಬಳಕಾಯಿ ಅಂತ. ನಿಮ್ಗೆಲ್ಲ ಊಟಕ್ಕೆ ಇಕ್ತಾಳೆ ಇಲ್ಲ ಇವಳೇ ತಿಂದಾಕ್ಬಿಡ್ತಾಳೆ? ನನಗನ್ನ ಅದಕ್ಕೆ ಇಲ್ಲಿ ಊಟಕ್ಕೆ ಬರಲ್ಲ, ಇವಳು ಊಟ ಇಕ್ಕಲ್ಲ, ಇವಳೇ ತಿಂದಾಕ್ಬಿಡ್ತಾಳೆ ಅಂತ. ಹ್ಞೂ, ಅಲ್ಲೇ ತಿಂತಾನೆ ಊಟ. ಅಯ್ಯೋ ಅತ್ತೆ, ಏನು ಮಾಡೋಕ್ಕಾಗಲ್ಲ, ಅತ್ತೆ ಇರೋದೇ ಹಂಗೆ, ಊಟನ ಇಷ್ಟೇ ಇಷ್ಟು ತಿನ್ನೋದು. ಹ್ಞೂ, ಕೋಳಿ ತಿಂದಂಗೆ. ಅಯ್ಯೋ, ಕೋಳಿ ಬಿಟ್ಟು ಬಿಟ್ಟು ತಿನ್ನೋದ್ಲೆ, ಒಂದೊಂದು ಕೆಜಿ ತಿಂತದೆ ಕೋಳಿ ಬಿಟ್ಟು ಬಿಟ್ಟು. ಹ್ಞೂ, ಹಂಗೆ ಇವಳು ತಿಂದು ತಿಂದು ಈ ಊರ್ ಕಾತ್ರ ಆಗೋಳೆ. ಇನ್ನೆಲ್ಲಿ ನೋಡು ಅಂತಂದ್ರೆ ನೋಡ್ತಾನೆ ಹೇಳು. ಅಯ್ಯೋ, ಎಲ್ಲ ಹೋಗ್ಲಿ ಬಿಡಮ್ಮ.
ಮೋ ಅಮ್ಮ, ಅಮ್ಮ.
ಏನೋ ಶಿಕೋನೆ?
ನಿಂಕೇನು ಮಾಡಕ್ಕೇನು ಕೆಲಸ ಇಲ್ಲ, ನಡಿ ಮನಕ್ ನಡಿ, ನಡಿ ಮನಕ್ ನಡಿ.
ನಾನು ಬರಲ್ಲ ಅಂದ್ರೆ ಬರಲ್ಲ ಮನೆಕ, ಬರಲ್ಲ ಅಂದ್ರೆ ಬರಲ್ಲ ಅಷ್ಟೇ. ನಾನು ಕೆರೆನ ಬಾಯಿನ ನೋಡ್ಕೊಂಬರ್ತೀನಿ ಅಷ್ಟೇ. ಇಷ್ಟೊತ್ತು ಬೀಳ್ತೀನಿ ಅಂದ್ಲು, ಇವಾಗ ನೋಡ್ಕೊಂಬರ್ತೀನಿ ಅಂತಾಳೆ. ಅಯ್ಯೋ, ಇವಳು ಅಟ್ಟುದ್ದಾಗ ಹೋಗು.
ನಡಿಯಮ್ಮ, ಬಾಯಿ ಮುಚ್ಕೊಂಡು. ನಾಳೆ ಮನ್ಯಾಗ ಗೀತಕ್ಕೂ ರೂಪಕ ಶ್ರೀಮಂತ ಅದೇ, ಚೈತನ್ಯದ ಮದುವೆ ಅದೇ, ಆಮೇಲೆ ಬೇಕಾದ್ರೆ ಬಿದ್ದೋಗಿ ನಡಿ. ಏನ ಕೆಲಸ ಕಾರ್ಯ ಮಾಡೋದಿರ್ತದೆ, ನಡಿ ನಡಿ. ಅವರಿಬ್ರಿಗೂ ಶ್ರೀಮಂತನು ಚೈತನ್ಯಕ್ಕ ಮದುವೆ ಆಗೋದ್ಮೇಲೆ ಬಿದ್ದು ಸಾಯಿ ಅಂತೆ ನಡಿ. ಇವಾಗ ಸತ್ರ ಇನ್ನು 11 ದಿವ್ಸ ಗಂಟ ಮುಟ್ಟು, ಏನು ಕಾರ್ಯನೂ ಮಾಡೋಕ್ಕಾಗಲ್ಲ. ಈಗ ಮುಂದೊಳ್ಳೆ ತಲೆನೋವು. ನಡಿ ಮನೆಗೆ ನಡಿ.
ಇವನು ಸರಿಯಾಗ ಅವನಲ್ಲೇ, ಏನ ಹಂಗೆ ಹೇಳ್ತಾ ಇದೀಯಾ?
ಮಂತ ಇವಾಗ ಸತ್ತೋದ್ರೆ 11 ದಿವ್ಸ ಗಂಟ ಮುಟ್ಟು, ಏನು ಕಾರ್ಯ ಮಾಡೋಕ್ಕಾಗಲ್ಲ. ಎಲ್ಲ ಕಾರ್ಯ ಮುಗಿದ್ಮೇಲೆ ಹೋಗಿ ಸತ್ತೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ? ಹ್ಞೂ, ಇನ್ನು ತಿಥಿ ಕಾರ್ಯ ಒಂದು ಬಾಕಿ ಉಳ್ಕೊಂತದೆ, ಅದನ್ನು ಮುಗಿಸ್ಬಿಡೋಣ.
ನೋಡ್ದೇನೆ ಸಂಡಿಗೆ ಹೆಂಗ್ ಮಾತಾಡ್ತಾನೆ?
ನೋಡ್ದ ಏನು ಬೆಲೆ ಅದೇ ಹೇಳು ನಂಗೆ ಈ ಮನೆಗ? ಏನು ಬೆಲೆ ಇಲ್ಲ. ಅತ್ತೆ, ಬಾಯಾಗ ಕೆರೆಗ ನೀರಿಲ್ಲ. ಹ್ಞೂ, ಮೊನ್ನೆ ಬಟ್ಟೆಗೋಗೇನಂತ ಎತ್ಕೊಂಡು ಹೋಗಿದ್ನೆ, ನೀರೇ ಇಲ್ಲ. ಒಂದು ಮೊಣಕಾಲು ಉದ್ದ ಕೂಡ ಇಲ್ಲ ನೀರು. ನೀನು ಹೋಗೇನ ಬಿದ್ದರೆ ಕೈ ಕಾಲು ತರ್ಸ್ಕೊಂತಿ ಅಷ್ಟೇ. ಹೋಗ್ ಹೋಗು, ಮನ್ಕೋಗು. ಮಾವನ್ ಬರ್ಲಿ, ಹೋಗು. ಹಾ, ಕೇಳೋಣ, ಹೋಗು, ಮನ್ಕೋಗ್ ನೀನು. ನಾನು ಹೋಗಿಲ್ಲಮ್ಮ, ನಾನು ನನ್ನ ಮಗಳ ಮನೆಗೆ ಇರ್ತೀನಿ. ಹಂಗಾದ್ರೆ ಕೆರೆಗ ಬಾಯಾಗ ನೀರಿಲ್ಲೇನೆ ಸಂಡಿಗೆ? ಇಲ್ಲ ಇಲ್ಲ, ನೀರಿಲ್ಲ. ಸರಿ ಬಿಡು, ನನ್ನ ಮಗಳ ಮನೆಗೆ ಹೋಗ್ತೀನಿ. ನನ್ನ ಅಳಿನು ಬೇಕಾದ್ದು ತಂದ್ಕೊಡ್ತಾನಮ್ಮ. ಡ್ರೈ ಫ್ರೂಟ್ ಕಿಟ್ಟು, ಹಣ್ಣುಗಳು, ಹಂಪ್ಲುಗಳು, ದ್ರಾಕ್ಷಿ, ಗೋಡಂಬಿ, ಕಲ್ ಸಕ್ಕರೆ ಬೇಕಾದ್ದು ತಂದ್ಕೊಡ್ತಾನೆ ನನ್ನ ಅಳಿನು. ಬಂಗಾರಮ್ಮ ಅಳಿನು. ಅಯ್ಯೋ, ನನ್ನ ಅಳಿನ ದೇವ್ರಿದ್ದಂಗೆ. ಹ್ಞೂ, ಕಾನ್ಸ್ಕೊಂಡು ಕಾನ್ಸು ತಂದು ಕೊಡ್ತಾನೆ. ಮೊದಲೇ ಅವನು ಬಂಕರಾಗ್ದನು, 1 ರೂಪಾಯಿ ಬಿಡಲ್ಲ. ಹಣ್ಣುಗಳು ತಂದು ಕೊಡ್ತಾನೆ ಹಣ್ಣುಗಳು ಈ ಅಮ್ಮನ್ಕ. ಏನೇ ಸಂಡಿಗೆ, ಅವಳು ಏನೋ ಹೇಳ್ತಾವಳೆ? ಆ, ಏನಿಲ್ಲ, ಕೆರಕ ಬೇಕ ಬೀಳ್ಬೇಡ ಅಂತ ಹೇಳ್ತಾವಳೆ. ಓದ್ತೀನ ನಾನು, ನನ್ನ ಮಗಳ ಮನೆಗೆ ಓದ್ತೀನಿ.
ಎಲ್ಲೋ ಆರಾಮ್ಗ ಇರು, ಹೋಗು.
ಏ, ಏನೋ ನಿಮ್ಮ ಅಪ್ಪನ ಪಿಕ್ಚರ್ ಟಾಕೀಸ ಕೂತವನಂತೆ.
ಏ, ಯಾತ್ರದಿಲ್ಲ, ನೀನು ಬಾಯಿ ಮುಚ್ಚು. ಓ, ಪಿಕ್ಚರ್ ಟಾಕೀಸು ಪಿಕ್ಚರು. ಈ ಅಮ್ಮನ ಅದು ಬೇಕು ಇದು ಬೇಕು ಅಂತ ಫೋನ್ ಮಾಡಿ ತಲೆ ತಿಂತಾಳೆ, ಅದಕ್ಕೆ ಅಯ್ಯಪ್ಪ ನಂಗೆ ಹೇಳಿರೋದು.
ಅಯ್ಯ, ನೀನು ಅಟ್ಟುದಾಗ ಹೋಗು. ನಾನು ನಿಜವೇ ಅನ್ಕಣಲ್ವ?
ಯಾತ್ರದ್ದು ಇಲ್ಲ, ಹೋಗು. ಓ, ಎಲ್ಲ ರೂಪ ಎತ್ತದ್ಲ?
ರೂಪನ ಇಸ್ಕೂಲ್ಗೆ ಹೋಗೋಳೆ.
ಹ್ಞೂ ಸರ, ನಾಳೆನೇ ಅಂತ ಶ್ರೀಮಂತ.
ಹ್ಞೂ, ಹೇಳದ್ನಪ್ಪ ನಿಮ್ಮ ಅಪ್ಪನ ಹೇಳದ್ನು, ರೂಪಕ್ಕೂ ಬೆಳಗ್ಗೆ ಹೇಳದ್ನ.
ಹ್ಞೂ ಸರ, ನಾನು ಓದ್ತೀನಿ.
ಹ್ಞೂ, ಹೋಗು. ಅತ್ತೆ, ಅಂಬು ಜೊತೆ ಒಳ್ಳೆ ಕಾಮಿಡಿ ಅತ್ತೆ. ಅಯ್ಯೋ, ಇವಾಗ ಮೆತ್ತಗಾಗಿರೋದೇ ಸಂಧ್ಯಾ. ಮುಂಚೆ ಎಲ್ಲಾನು ಏನು ತಕ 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 ಅಂತ ಕುಣಿಯೋಳು. ಏನು ನಮ್ಮ ಮನೆ ಹತ್ರಕ್ಕೆ ಏನ ಬರೋಳ? ಇವಾಗ ವಯಸ್ಸಾಗದೆ, ರಕ್ತ ಕಮ್ಮಿ ಆಗದೆ, ಕೋಪ ಕಮ್ಮಿ ಆಗದೆ, ಅದಕ್ಕೆ ಇಲ್ಲಿಗೆ ಬಂದಿರೋದು. ಇಲ್ಲ ಅಂದಿದ್ರೆ ಬರೋಳ ನಮ್ಮ ಮನೆ ಹತ್ರಕ್ಕ? ನೀನು ನೀನು ಅದೇನೋ ಹಳಿನ ಏನೋ ತಂದು ಕೊಡ್ತಾನೆ ಅಂತ ಹೇಳ್ತಾವಳೆ, ನೋಡ್ಬೇಕು ಅದೇನೋ ತಂದು ಕೊಡ್ತಾನೋ. ಯಾರು, ರಘುವಣ್ಣೆ? ಹ್ಞೂ ಹ್ಞೂ, ತಂದು ಕೊಡ್ತಾನೆ ಅವನು, ಗ್ಯಾರಂಟಿಗ ತಂದು ಕೊಡ್ತಾನೆ. ಬಾರೆ ಕಾಮು. ಏನೇ ಅತ್ತೆ ಸೊಸೆ ಇಬ್ರು ಕೂತ್ಕೊಂಬಿಟ್ಟಿದ್ರಿ ಆರಾಮಾಗಿ? ಏನು ಇಲ್ಲ ಬಾರೆ, ಕೆಲಸ ಎಲ್ಲ ಮುಗಿತು, ಅದಕ್ಕೆ ಸುಮ್ಮನೆ ಕೂತ್ಕೊಂಡ್ರೆ. ಬಾಮ್ಮ, ಆಯ್ತೇನೆ ಸಂಜೆ ಕೆಲಸ ಇಲ್ಲ? ಹ್ಞೂ ಆಯ್ತು. ಏನ ರೂಪಕ್ಕ ನಾಳೆ ಶ್ರೀಮಂತ ಅಂತ ಹೇಳ್ತಾವ್ರೆ? ಹ್ಞೂ, ರೂಪಕ್ಕೂ ಗೀತಕ್ಕಿಬ್ರಿಗೂ ಒಂದೇ ಕಿತ ಮಾಡ್ಬಿಡೋಣ ಅಂತ. ಇನ್ನೇನು ಚೈತನ್ಯ ಮದುವೆ ಇನ್ನೊಂದು 3-4 ದಿವಸ ಅದಲ್ಲ, ಇನ್ನು ಸುಮ್ಮನೆ ಯಾಕ ಅಂದ್ಬಿಟ್ಟು ಆ ಬಂಗಾರಿ ಬೇರೆ ಬಂದು ಲಬ ಲಬ ಅಂತ ಬಾಯ್ ಬಡ್ಕೊಂತ ಇದ್ಲಂತೆ. ಅದಕ್ಕೆ ಸಿಂಪಲ್ಲಾಗಿ ಕುಳ್ಸಿ ಹೇಳ್ಸೋದು ಅಂತ ಮಾಡ್ತಾವ್ರೆ. ಅದೇನೋ ಚೈತನ್ಯ ಮದುವೆ ಆಗೋ ಹುಡುಗನ ಕಕ್ಕನು ಕಾಣಿಸಲ್ಲ, ಅದೇನೋ ಮುದ್ದು ಬಿದ್ಬಿಟ್ಟು ಅಂತ ಹಂಗೆ ಹಿಂಗೆ ಅಂತ ಅನ್ಕೊಂಡ್ರು ಅಂತ. ಹ್ಞೂ, ಇನ್ನೇನು ಮಾಡೋದು, ಮಾತಾಗೋಗ್ಬಿಟ್ಟದೆ, ಇನ್ನು ಕೊಡೋಕ್ಕಾಗಲ್ಲ ಅನ್ನಕತ್ತದ. ಅವಳು ಅವನ್ನೇ ಮದುವೆ ಆಗೋದು, ಬೇರೆಯವ್ರ ಮದುವೆ ಆಗಲ್ಲ ಅಂತವಳೆ. ಅವಳು ಹಣೆ ಬರ ಇದ್ದಂಗೆ ಆಗ್ಲಿ ಬಿಡೆ. ಕಾಮು, ಬಾರೆ ಕೂತ್ಕೊಳ್ಳೆ. ಏ ಕಾಮ, ಕಾಮ. ಓ, ಏನ ಕೃಷ್ಣ? ಓ, ನಮ್ಮ ಅತ್ತೆ ಅವಳೆ. ಅಯ್ಯ, ನಾನಿದ್ರೆ ನಿಂಗೆ ಅಡ್ಡನೇನಪ್ಪ? ಏ, ಹಂಗೇನಿಲ್ಲ ಅದೇ. ಏನ್ ಕಾಮ ಸಮಾಚಾರ? ಏನ್ ಕಾಮ ಈ ನಡುವೆ ಇಷ್ಟು ತೆಗೆದೋಗ್ಬಿಟ್ಟಿದ್ಯಾ? ಮಗನ್ಗೆ ಹೇಳಿ ಒಂದಷ್ಟು ಹಣ್ಣು ಹಂಪಲು ಅವೆಲ್ಲ ತಗೊಂಬಂದು ಅದು ತಿನ್ಬೇಕಲ್ಲ. ಹಾಂ, ಏನು ಮಗನ ಹತ್ರ ಏನು ದುಡ್ಡಿಲ್ಲ?
ಅದೇನೋ ಡ್ರೈ ಫ್ರೂಟುಗಳು ಹಣ್ಣುಗಳು ಅವು ಇವು ತರ್ಸ್ಕೊಂಡು ತಿನ್ನು. ಏನು ಹಿಂಗೆ ಆಗೋಗ್ಬಿಟ್ಟಿದ್ಯಾ ಒಳ್ಳೆ ಒಣಗಲ್ ಕಡ್ಡಿ ಆದಂಗೆ? ಹಾಂ ಊನ್ಲೇ ಕಾಮು, ಅದೇನೋ ಗರ್ಭಕೋಶ ಆಪರೇಷನ್ ಮಾಡಿಸ್ಕೊಂಬಂದಿದ್ದೆ, ತೀರಾ ತೆಗ್ದೋಗ್ಬಿಟ್ಟಿದ್ಯಲ್ಲೇ ನೀನು? ಹೌದೇನೆ? ಕೃಷ್ಣ ಹೇಳ್ದಂಗೆ ಹೋಗಿ ಅವನ ರಘು ಹತ್ರ ಹಣ್ಣುಗಳು ಹಂಪ್ಲುಗಳು ದ್ರಾಕ್ಷಿ ಗೋಡಂಬಿ ಬಾದಾಮಿ ಅವೆಲ್ಲ ಒಂದಷ್ಟು ತಂದು ಇಕ್ಕೊಂಡು ತಿನ್ನೋಕ್ಕಾಗಲ್ಲ? ಹಾಂ, ಶಕ್ತಿ ಬರ್ತದೆ ಅವೆಲ್ಲ ತಿಂದರೆ. ಇಲ್ಲ, ನಮ್ಮ ಮನೆಗೆ ರೂಪಕ ರೂಪಕ ಅಂತ ಏನಿಲ್ಲ, ಮನೆಗೆ ಯಾವಾಗಲೂ ತಂದಿಕ್ಕಿತ್ತಾರೆ. ಎಷ್ಟು ಕೊಲ್ಲ? ಏನು ಬೇಡ ಹೇಳು, ನನ್ನ ಮಗನ ಕೇಳ್ತೀನಿ ಇವಾಗ ಹೋಗಿ. ಸರಸ್ವತಿ ಕೇಳಿದ್ರೆ ಅವ್ನು ಕೇಳಿ ತರ್ಸಿಕ್ಕಿತ್ತಾಳೆ. ಅವನ ಹತ್ರ ದುಡ್ಡಿಲ್ಲ, ಯಾರು ತಂದು ಕೊಡ್ಬೇಕು ಅವನ? ನಮಗೆ ತಂದು ಕೊಡ್ತೀರಾ? ಹೋಗಿ ಹೇಳ್ತೀನಿ ತಡಿ. ಫಸ್ಟ್ ಹೋಗಿ ಹೇಳು. ಹ್ಞೂ, ಏನು ಒಣಗೋಗ್ಬಿಟ್ಟಿದೆ, ನೋಡೋಕೆ ಆಗಲ್ಲಮ್ಮ. ಅಯ್ಯೋ ಒಳ್ಳೆ ಕಾಮು ನೀನು, ಹೆಂಗಿರ್ಬೇಕು ಗುಂಡ್ ಗುಂಡ್ಗ ನೋಡ. ನಮ್ಮ ಅತ್ತೆ ಹೆಂಗವಳೆ ಗುಂಡ್ ಗುಂಡ್ಗ, ಟಮಾಟ್ಕಾಯಿ ಟಮಾಟ್ಕಾಯಿ ಇದ್ದಂಗೆ. ಅಯ್ಯೋ ನಿಮ್ಮ ಅತ್ತಕ್ಕೆ ಏನು ಚಿಂತಾನೇನಪ್ಪ, ನಿಮ್ಮ ಮಾವನ್ ರಾಣಿ ರಾಣಿ ನೋಡ್ಕೊಂಡ್ ನೋಡ್ಕೊಂತಾನೆ. ಲೇ ಬಾರೆ, ಕೂತ್ಕೊ ಬಾರೆ. ಅಯ್ಯ ಇರು, ಮರ್ತೋಗ್ಬಿಡ್ತೀನಿ. ಅವ ಡ್ರೈ ಫ್ರೂಟ್ಗಳು ಹಂಗೆ ಹೇಳ್ಬಿಟ್ಟು ಬರ್ತೀನಿ ತಡಿ. ಬಾ, ನಾನು ಬರ್ತೀನಿ ಬಾ, ನಾನು ಹೇಳ್ತೀನಿ ಬಾ. ನಡಿಯ ಕೃಷ್ಣ. ಗೌರಿ ಬರ್ತೀನಿ ರೇ, ಅವ್ನು ಕೇಳ್ಬಿಟ್ಟು. ಹ್ಞೂ ಹೋಗು, ಹೇಳೋಗು.
ಮುಂದುವರಿಯುವುದು.